ಅಯ್ಯೋ, ಇವತ್ತ್ಯಾಕೋ ತುಂಬ ಸುಸ್ತಾಗ್ತೈತಪ್ಪ. ನೀರು ಬೇರೆ ಇರಲಿಲ್ಲ ಹೊರಗೆಲ್ಲ. ನಾ ಕೈ ಕಾಲು ತೊಳ್ಕೊಂಬಕ್ಕೂ ನೀರಿರಲಿಲ್ಲ. ತರಬೇಕಾಗಿತ್ತು ಒಂದು ಸ್ವಲ್ಪನ. ಏನು ಮಾಡೋದು, ಸುಸ್ತಾಗ್ತೈತೆ. ಹೋಗ್ಲಿ ಬಿಡು, ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ತಂದ್ರೆ ಆಯಿತು. ಮಲ್ಕಮನ ಒಂದು ಸ್ವಲ್ಪ ಹೊತ್ತು ಮಂಚದ ಮೇಲೆ. ರಾಮು ಎಲ್ಲಿಗೋದ್ನೋ ಏನೋ. ಆ ಹುಡುಗಂತೂ ಮನೆ ಹತ್ರನೇ ಇರಲ್ಲ. ಹುಡುಗರ ಜೊತೆಗೆ ಹೋಗ್ತಾನೆ, ಕಿತ್ತಾಡ್ಕೊಂಬತ್ತಾನೆ, ಹೇಳ್ತಾನ. ಅವ್ರು ಇದ್ರು ಇವರು ಇದ್ರು ಅಂತಾನ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗುತ್ತೆ. ಬಿತ್ಕೊಂಡಿರತ್ ನೋಡು. ಅಲ್ಲ, ಹೊರಗೆ ಒಂದು ಸ್ವಲ್ಪ ಕೈ ಕಾಲು ತೊಳ್ಕೊಂಬಕ್ ನೀರಿಲ್ಲ. ನೀರು ತರದ್ ಬಿಟ್ಟು ಬಿತ್ಕೊಂಡವಳೆ. ಏ ರಾಧಾ, ರಾಧಾ, ಏನಾಗೈತೆ? ಯಾಕೆ ಹಿಂಗ್ ಮನೆ ಕೇಳಿದ್ಯಾ ಇಟ್ಟತ್ನಾಗ? ಹಾ, ಹಿಂಗೆ ಒತ್ತು ಗೊತ್ತು ಇಲ್ವೇ ಮನಿಕಮಕ್ಕೆ? ಅಯ್ಯೋ ಅತ್ತೆ, ಯಾಕೋ ತುಂಬಾ ಸುಸ್ತಾಗ್ತಿತ್ತು, ಅದಕ್ಕೆ ನೀರು ತರಲಿಲ್ಲ. ಸಾಯಂಕಾಲಕ್ಕೆ ತರ್ತೀನಿ ಬಿಡ್ರಿ. ಹಾ, ಈಗ ಸ್ವಲ್ಪ ಹೊತ್ತು ಮನೆ ಕಂತೀನಿ. ಯಾಕೋ ತುಂಬಾ ಸುಸ್ತಾದಂಗೆ ಆಗ್ತೈತಿ, ಕೈ ಕಾಲ ಅಂತ ಒಂಥರ ಸೇದ್ದಂಗೆ ಆಗ್ತೈತಿ, ಅದಕ್ಕೇನೆ. ಹಾ, ಸ್ವಲ್ಪ ಹೊತ್ತು ಮನೆ ಕಂಡಿದ್ದು ಆಮೇಲೆ ತರ್ತೀನಿ. ನಿಮ್ಗೆ ಏನಕ್ಕೆ ನೀರು ಇವಾಗ? ಅಲ್ಲೇ ಟ್ಯಾಂಕ್ ಹತ್ರ ಏನಾದ್ರು ಇರ್ಬೋದೇನೋ. ಹಾ, ಒಂದ್ ಸ್ವಲ್ಪ ತಗೊಂಬಂದು ಕೈ ಕಾಲು ತೊಳ್ಕೊಳ್ರಿ ಅತ್ತೆ. ಆ, ನಾನ್ ತಗೊಂಬಂದು ತೊಳ್ಕೊಬೇಕಾ? ಸುಸ್ತಾಗುತ್ತಂತೆ, ಸುಸ್ತಾಗುತ್ತೆ. ಸುಮ್ ಸುಮ್ಮನೆ ನಾಟಕ ಮಾಡ್ತೀಯ ಅಲ್ವೇನೆ? ಹಾ, ಏ ನಾವೇನೇನು ಮಕ್ಕಳು ನೆತ್ತೆ ಇಲ್ಲ, ನಾವೇನು ಬಸ್ರಿ ಬಾಣ್ತಿ ನೋಡೇ ಇಲ್ಲ ಮಂಗೆ ಹೇಳ್ತೀಯಲ್ಲ. ಹಾ, ನೀರು ಪಾರು ಎಲ್ಲ ತಂದು ಎಲ್ಲ ಬದುಕು ಮಾಡಿರೇನೆ ಸುಸೂತ್ರವಾಗಿ, ಏರ್ಗೆ ಆಗೋದು ಯಾವ ತೊಂದರೆ ಇಲ್ದಂಗೆ. ಹಾ, ಹಿಂಗೆ ಮೈಗಳತನ ಮಾಡ್ಕೊಂಡು ಸೋಂಬೇರಿ ತರ ಮನಿ ಕಂಡಿದ್ರೆ ಅಷ್ಟೇನೆ. ಹಾ, ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ತಾಯಿ ಮಗು ಇಬ್ರಿಗೂ ಅಪಾಯನೇ. ನೀನ್ ಹಿಂಗೆ ಮೈಗಳತನ ಮಾಡಬೇಡ, ನಿನಗೆ ಒಳ್ಳೇದಲ್ಲ ಅದು. ಅಯ್ಯೋ, ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ? ಚೆನ್ನಾಗಿದ್ದಾಗ ನಾನೇ ಎಲ್ಲ ತಂದಿಡ್ತಾ ಇರ್ಲಿಲ್ವಾ? ನಿಮ್ಮ ಹತ್ರ ಏನಾದ್ರೂ ಕೆಲಸ ಮಾಡಿಸ್ತಿದ್ನ ಹೇಳಿ? ಈಗ ಬಸ್ರಿ ಆಗಿರೋದಕ್ಕೆ ತಾನೇ ಯಾಕೋ ಒಂದೊಂದ್ ದಿವಸ ಈ ತರ ಆಗುತ್ತೆ. ಹಾ, ಹೌದೌದು, ಇದೊಂದು ನೆಪ ನಿನ್ಗೆ ಅಷ್ಟೇನೆ. ಹಾ, ಬಸ್ರಿ ಬಸ್ರಿ ಅಂತನ. ಏನು ಕೆಲಸ ಮಾಡಬೇಡ, ಎಲ್ಲ ನಾನೇ ಮಾಡ್ತೀನಿ. ಎದ್ದಾಗ ನೋಡಿದ್ರೆ ಒಂದಿಷ್ಟು ಅಡುಗೆ ಮಾಡಿದ್ಯಾ, ಮುದ್ದೆ ಮಾಡಿ ಅಂತಂದ್ರೆ ಮುದ್ದೆ ಮಾಡೋಕ್ಕಾಗಲ್ಲ ಅಂತ ಮನಿಕಂಡೆ, ನಾನೇ ಮಾಡಿದೆ. ಈಗ ನೋಡಿದ್ರೆ ನೀರು ತಂದಿಲ್ಲ, ನೀರನ್ನು ನಾನೇ ತಾಂಬರ್ಬೇಕಾ? ಹಾ, ಅಯ್ಯೋ ಅತ್ತೆ, ಸ್ವಲ್ಪ ದಿನ ಈಗ ಸ್ವಲ್ಪ ಹಂಗೆ ಸುಸ್ತು ಅಂತೆ ಈ ಟೈಮ್ನಾಗೆ. ನಮ್ಮಮ್ಮ ಹೇಳ್ತಾ ಇತ್ತು, ನೀವೇನತ್ತೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಈ ಥರ ಮಾತಾಡ್ತಾ ಇರಾ. ಬಿಡಿ ಹೋಗ್ಲಿ, ನಾನೇ ಮಾಡ್ತೀನಿ, ಪರವಾಗಿಲ್ಲ, ನೀವೇ ನೀರು ತರಬೇಡಿ, ಹೋಗಿ ಕೂತ್ಕೊಳ್ಳಿ, ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ತಗೊಂಬರ್ತೀನಿ. ರಾಧಾ, ರಾಧಾ, ಏನಾಯ್ತು? ಯಾಕೆ ಹುಷಾರಿಲ್ವಾ? ಹೋ ಲಕ್ಷ್ಮಿ, ಯಾವಾಗ ಬಂದೆ? ಬಾ ಬಳಿಕೆ, ಬಾ ಕೂತ್ಕೋ ಬಾ. ಈಗ ತಾನೇ ಬಂದಮ್ಮ. ಹಾ ಹಾ, ದೊಡಮ್ಮ ಚೆನ್ನಾಗಿದ್ದೀರಾ? ಓನಮ್ಮ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಎಲ್ಲ ದುಡ್ಡಿಸ್ಕೊಂಡಿದ್ರಲ್ಲ, ಎಲ್ಲ ಕೊಟ್ರು ನನ್ನ ಮಗುಗೆ? ಹಾ, ಸಾಲನೆಲ್ಲನ? ಹಾ, ಅದೇ ವಿಚಾರನೆ ಮಾತಾಡೋಣ ಅಂತ ಬಂದೆ ದೊಡಮ್ಮ. ಹಾ, ಎಲ್ಲೋದ ಅಣ್ಣಯ್ಯ? ಅಯ್ಯೋ ಲಕ್ಷ್ಮಿ, ದುಡ್ಡಿನ ವಿಷಯ ಆಮೇಲೆ ಮಾತಾಡುವಂತೆ, ಬಾ ಈ ಕಡೆ ಕೂತ್ಕೋ ಬಾ. ಹಾ, ಬಾ ಕೂತ್ಕೋ ಬಾ. ಏನ್ ಮಾತಾಡ್ಬೇಕು? ಹಾ, ಏನ್ ವಿಷಯ ಮಾತಾಡ್ಬೇಕು? ಹಾ, ಮಿಕ್ಕಿರೋದೆಲ್ಲ ಇನ್ನೊಂದ್ಸಲ ಬರ್ಬೇಕಾದ್ರೆ ಎಲ್ಲ ತೀರಿಸ್ಬಿಡ್ತೀವಿ ಅಂತ ಹೇಳಿದಿ ತಾನೆ ನೀನು ನಿನ್ ಗಂಡನು? ತಂದಿದ್ಯೋ ಈಗ? ಹಾ, ಅದು ದೊಡಮ್ಮ, ಅದೇ ಮಾತಾಡೋಣ ಅಂತ ಬಂದೆ. ಇರಿ, ಅಣ್ಣ ಇನ್ನು ಬರ್ಲಿ, ಹೇಳ್ತೀನಿ. ಅಣ್ಣ ಎಲ್ಲೋದ? ಅಂದ್ರೆ ನೀನ್ ದುಡ್ಡು ತಂದಿಲ್ಲ ಅನ್ನಂಗಾಯ್ತು. ಮಾತಾಡ್ತೀನಿ ಮಾತಾಡ್ತೀನಿ ಅನ್ನಂಗಿದ್ರಾಗೇನೆ ಗೊತ್ತಾಗ್ತೈತೆ ನೀನ್ ದುಡ್ಡು ತಂದಿಲ್ಲ ಅಂತಾನ. ಸರಿ ಸರಿ, ನಿಮ್ಮ ಅಣ್ಣ ತಗ ದುಡ್ಡು ಐತೆ, ನೀನ್ ಇಸ್ಕೊಂಡೋಗಿ ಮಜಾ ಮಾಡ್ರಿ ನೀನು ನಿನ್ ಗಂಡನು. ಸರಿಯಾಗೈತೆ ಅವನಿಗೂ ನಿನ್ಗೂನು.
ಅಯ್ಯೋ ಅತ್ತೆ, ಈಗ ಏನತ್ತೆ ಮನೆಗೆ ಬತ್ತಿದಂಗೆ ನೀನು ಒಳ್ಳೆ ದುಡ್ಡು ದುಡ್ಡು ಅಂತೀಯಲ್ಲ, ಸುಮ್ಮನೆ ಇರಕ್ಕಾಗಲ್ವಾ? ಮನೆಗೆ ಬಂದಿರ ಹತ್ರ ಹಿಂಗ ಮಾತಾಡೋದು ಅಲ್ಲ, ನಿಮ್ ತಂಗಿ ಮಗಳು ಅಂತೀರಾ, ಈ ತರ ಎಲ್ಲ ಮಾತಾಡ್ತೀರಲ್ಲ ಅತ್ತೆ. ಹಾ, ಸುಮ್ಮನೆ ಇರಿ ಹೋಗ್ಲಿ. ಏ ತಂಗಿ ಮಗಳನ್ನಾಗ್ಲಿ ಯಾರಾದ್ರೂ ಆಗ್ಲಿ ಹೇಳು, ವ್ಯವಹಾರ ವ್ಯವಹಾರನೇ. ಹಾ, ಸಾಲ ಇಸ್ಕೊಂಡ್ಮೇಲೆ ಕೊಟ್ಟು ಬಿಡ್ಬೇಕು, ಬಡ್ಡಿ ಇಲ್ಲ ದುಡ್ಡು ಅಂತೇಳಿ ಜಾಸ್ತಿ ದಿನ ಇಕ್ಕೆಬಾರ್ದು. ಅದು ಅವ್ರಿಗೂ ಮರ್ಯಾದಿರಲ್ಲ, ನಮಗೂ ಮರ್ಯಾದಿಲ್ಲ ಕೊಟ್ಟಿರೋರ್ಗೆ. ಹಾ ಆಯ್ತು ದೊಡಮ್ಮ, ಕೊಡ್ತೀವಿ ಬಿಡಿ, ನೀವೇನ್ ತಲೆ ಕೆಡಿಸ್ಕೋಬೇಡಿ. ಅದ್ಯಾವಾಗ ಕೊಡ್ತೀರೋ ಏನ್ ಕತ್ತೀಯೋ? ನೋಡ್ತೀನಿ ನಾನು. ಲಕ್ಷ್ಮಿ, ನಿಮ್ ದೊಡ್ಡಮ್ಮ ಆ ಥರ ಮಾತಾಡೋದಂತ ಬೇಜಾರ್ ಮಾಡ್ಕೋಬೇಡ. ಹಾ, ಅವ್ರ ಹಂಗೆ ಸ್ವಲ್ಪ. ಆಯ್ತು ಬಿಡು ರಾಧಾ, ಹಂಗೇನ್ ಬೇಜಾರೇನು ಇಲ್ಲ. ನೀ ಏನಾಗಿದೆ ನಿನ್ಗೆ? ಏನ್ ಸುಸ್ತಾಗ್ತಿದೆ ಅಂತ ಹೇಳ್ತಾ ಇದ್ದೆ ಅವಾಗ್ಲೇ? ಹಾ, ಅದು ನಾನಿವಾಗ 4 ತಿಂಗಳು ಬಸ್ರಿ ಅಲ್ವಾ, ಅದಕ್ಕೆ ಯಾಕೊಂದ್ ಸ್ವಲ್ಪ ಸುಸ್ತಾಗ್ತಿತ್ತು ಬೆಳಗ್ಗೆಯಿಂದನ. ನೀರಿರ್ಲಿಲ್ಲ, ನೀರ್ ತಂದಿರ್ಲಿಲ್ಲ, ಅದಕ್ಕೆ ಅತ್ತೆ ಆ ಥರ ಹೇಳ್ತಾ ಇತ್ತು, ಸುಮ್ಮನೆ ನಾಟಕ ಮಾಡ್ತೀಯ ಹಂಗೆ ಹಿಂಗೆ ಅಂತಾನ. ಏನು ನೀನು ಬಸ್ರಿನಾ? ರಾಧಾ, ಏನ್ ಹೇಳ್ತಾ ಇದ್ಯಾ? ಈ ವಿಷಯ ನಮಗೆ ಗೊತ್ತೇ ಇಲ್ಲ. ಹೌದು ಲಕ್ಷ್ಮಿ, ಬಸ್ರಿನೇ. ಇನ್ನೇನ್ ನಿಮಗಿನ್ನೇನು ಹೇಳೋದು ಅಂತ ಸುಮ್ಮನಾಗಿದ್ವಿ ಅಷ್ಟೇನೆ. ನೀವೇ ಯಾವಾಗಾದ್ರೂ ಬಂದಾಗ ಹೇಳಕ್ಕಾಗುತ್ತೆ ಅಂತನ. ಕೂತ್ಕೋ, ಎಷ್ಟೊತ್ತಂತ ನಿಂತ್ಕೊಂಡಿರ್ತೀಯ? ಹಾ, ಕೂತ್ಕೋ ಲಕ್ಷ್ಮಿ. ಅಯ್ಯೋ ಎಂತ ಖುಷಿ ವಿಚಾರ ಹೇಳ್ದೆ ರಾಧಾ. ಹಾ, ನನ್ಗಂತೂ ತುಂಬಾ ಸಂತೋಷ ಆಯ್ತು. ಆದ್ರೆ ಏನ್ ಮಾಡೋದು, ನಿಮ್ ದೊಡ್ಡಮ್ಮನ್ಗೆ ನಾನ್ ಬಸ್ರಿ ಆಗಿರೋದು ಇಷ್ಟನೇ ಇಲ್ಲ, ಅವ್ರಿಗೆ ಸಂತೋಷನೇ ಇಲ್ಲ. ನಾನು ಯಾಕಾದ್ರೂ ಬಸ್ರಿ ಆಗಿದ್ದೀನೋ ಅನ್ನೋ ಥರ ಮಾತಾಡ್ತಾರೆ. ನನಗೂ ಒಂದೊಂದ್ಸಲ ಬೇಜಾರಾಗ್ಬಿಡುತ್ತೆ. ಆದ್ರೆ ನಮ್ಮ ಮನೆಯವರು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ಅಯ್ಯೋ ಬಿಡು, ನಮ್ ದೊಡ್ಡಮ್ಮ ಯಾವಾಗ್ಲೂ ಒಂದಿಷ್ಟು ಹಂಗೇನೆ. ಹಾ, ಒಂದಿಷ್ಟು ದೊಡ್ಡ ಲೆವೆಲ್ ನೋಡ್ತಾರೆ, ಯಾವಾಗ್ಲೂ ಅವ್ರು ಹೇಳ್ದಂಗೆ ಆಗ್ಬೇಕು ಆ ತರ ಅವ್ರದ್ದು. ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಖುಷಿಯಾಗಿರು. ಹಾ, ಏನೋ ಸುಸ್ತು ಅಂತಿದ್ದೆ, ಮಲ್ಕೊಳಂಗಿದ್ರೆ ಮಲ್ಕ, ನಾನೇ ಏನಾದ್ರೂ ಅಡ್ಗೆ ಮಾಡ್ತೀನಿ. ಅಣ್ಣ ಎಲ್ಗೋಗಿದ್ದಾನೆ? ಏನು ಬೇಡ ಲಕ್ಷ್ಮಿ, ಬೆಳಗ್ಗೆ ಮಾಡಿದ್ದೆ ಸಾಂಬಾರ್ ಐತೆ, ಅನ್ನನೂ ಮಾಡಿದ್ದೀನಿ, ಅತ್ತೆನೇ ಮುದ್ದೆ ಮಾಡಿತ್ತು. ಅವರು ಊಟ ಮಾಡಿ ಹೋದ್ರು, ಇವಾಗ ಎಲ್ಲೋ ಹೋಗಿದ್ದಾರೆ ತೋಟಕ್ಕೋ ಎಲ್ಲನೋ, ಬರ್ತಾರೆ ಅನ್ಸುತ್ತೆ, ಇರು. ಮತ್ತೆ ಏನ್ ಸಮಾಚಾರ? ಎಲ್ಲ ಚೆನ್ನಾಗಿ ನಡೀತಾ ಆಯ್ತಾ? ಹಾ, ಸೀನಣ್ಣ ಆಮೇಲೆ ನಿಮ್ಮ ಅತ್ತೆ ಎಲ್ಲರೂ ಚೆನ್ನಾಗಿದ್ದಾರಾ? ಹಾ, ಚೆನ್ನಾಗಿದ್ದಾರೆ. ಯಾಕೆ ಏನಾಯ್ತು? ಆ ಚೆನ್ನಾಗಿದ್ದಾರ ಅಂತಂದ್ರೆ ಯಾಕೋ ಸಪ್ಪಗಾಯ್ತು ನಿನ್ ಮುಖ, ಏನಾಯ್ತು ಲಕ್ಷ್ಮಿ? ಏನಾನ ತೊಂದ್ರೆನಾ? ಆ ಸೀನಣ್ಣನು ಬರ್ಬೇಕಿತ್ತಲ್ವಾ ನಿನ್ ಜೊತೆಗೆ? ಯಾಕೆ ನೀನು ಒಬ್ಳೆ ಬಂದಿದ್ಯಾ? ನಾನು ಬಂದ ತಕ್ಷಣ ನಾನು ಕೇಳೋಣ ಅಂತ ಅನ್ಕೊಂಡೆ. ಏನಾಯ್ತು, ಏನಾನ ಜಗಳನಾ ನಿಮ್ಗೂ ಸೀನಣ್ಣಂಗೂ?
ಏನಮ್ಮ ಲಕ್ಷ್ಮಿ, ಯಾವಾಗ ಬಂದೆ? ಎಲ್ಲಿ ನಿನ್ ಗಂಡ? ಹಾ, ನಿನ್ ಮಗನೂ ಕರ್ಕೊಂಬಂದಿಲ್ಲ, ಒಬ್ಳೇ ಬಂದಿದ್ಯಾ? ಹಾ,
ಯಾಕೋ ಲಕ್ಷ್ಮಿ ಸಪ್ಪಗಿದ್ದಾಳೆ ಕಣ್ರಿ, ನಾನು ಬಂದಾಗಿಂದನ ನೋಡ್ತಲೇ ಇದ್ದೀನಿ, ಏನೋ ತೊಂದರೆ ಆಗಿರ್ಬೋದು ಅನ್ಸುತ್ತೆ. ಇಲ್ದಿದ್ರೆ ಗಂಡ ಹೆಂಡತಿ ಇಬ್ರು ಜೊತೆಗೆ ಬರೋರು. ಈ ಸಲ ನೋಡ್ರಿ ಒಬ್ಳೆ ಬಂದಿದ್ದಾಳೆ ಲಕ್ಷ್ಮಿ.
ಏನಾಯ್ತಮ್ಮ ಲಕ್ಷ್ಮಿ, ಏನು ಹೇಳು, ಪರವಾಗಿಲ್ಲ, ನನ್ನ ಹತ್ರ ಯಾಕೆ ಮುಚ್ಚು ಮರೆ?
ಏನೂ ಇಲ್ಲ ಅಣ್ಣ, ಅದು ನಾವು ಮುಸ್ಕಿನ ಜೋಳ ಹಾಕಿದ್ವಿ, ಆದ್ರೆ ಎಲ್ಲ ಆಗಿ ಎಲ್ಲ ಕೊಯ್ದು ಅಂತ ಗುಡ್ಡೆ ಹಾಕಿದ್ವಿ. ಇನ್ನೇನು ಅವನ್ನೆಲ್ಲನ ಬಡ್ದ್ಬಿಟ್ಟು ಚೀಲಕ್ಕೆ ತಗೊಂಡೋಗಿ ಚೀಲಕ್ಕೆ ಹಾಕೊಂಡು ತಗೊಂಡೋಗಿ ಮಾರ್ಕೆಟಿಗೆ ಮಾರ್ ಬರ್ಬೇಕಾಗಿತ್ತು. ಆದ್ರೆ ಆ ರಾತ್ರಿ ಬೆಂಕಿ ಬಿದ್ಬಿಟ್ಟು ಎಲ್ಲ ಸುಟ್ಟೋಗಿ ಎಲ್ಲ ನಷ್ಟ ಆಗೋಯ್ತಣ್ಣ. ಅದನ್ನೆಲ್ಲ ಮಾರಿದ ದುಡ್ನಾಗೆ ನಿಮ್ಮ ಸಾಲ ಎಲ್ಲ ತೀರಿಸ್ಬೇಕು ಅಂತ ಅನ್ಕೊಂಡಿದ್ವಿ ನಾನು ನನ್ನ ಗಂಡನು. ಆದ್ರೆ ಈ ಥರ ಆಗೋಯ್ತು. ಅದನ್ನೇ ಹೇಳಿ ಹೋಗೋಣ ಅಂತ ಬಂದೆ. ಎಲ್ಲಿ ನೀವು ದುಡ್ಡು ಕೊಡ್ಲಿಲ್ಲ ಅಂತ ಬೈಕತ್ತಿರ್ತೀರೋ, ಕೊಡ್ಲಿಲ್ಲ ಅಂತ ನಮಗೂ ಮನಸ್ನಾಗಿತ್ತು, ಕೊಡಬೇಕು ಇದರಲ್ಲಿ ಎಲ್ಲ ಸಾಲ ತೀರಿಸ್ಬಿಡೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಈ ಥರ ಆಯ್ತು. ಇದನ್ನ ಹೇಳಕ್ಕೆ ನನಗೆ ಮನಸ್ಸೇ ಎಲ್ಲ ಭಾರ ಆದಂಗಾಗಿದೆ. ಏನ್ ಮಾಡೋದಣ್ಣ, ಈ ಥರ ಆಗೋಯ್ತು.
ಹೌದಾ? ಬೆಂಕಿ ಬಿದ್ದು ಸುಟ್ಟೋಯ್ತಾ ಎಲ್ಲನ? ಅಯ್ಯೋ ದೇವ್ರೇ, ಅಲ್ಲಿ ಯಾರು ಇರ್ಲಿಲ್ವಾ? ನಿನ್ ಗಂಡ ಅಲ್ಲೇ ಮನೆ ಕಂಡಿರ್ಬೇಕಾಗಿತ್ತು ತಾನೇ, ಅದನ್ನ ಮನೆಗೆ ತಗೊಂಡು ಬರೋ ತನಕ. ಹಾ, ಯಾಕಮ್ಮ ಅಲ್ಲಿ ಯಾಕೆ ಬಿಟ್ಟು ಬಂದಿದ್ರಿ? ಯಾರು ಇರ್ಲಿಲ್ವಾ?
ಎಲ್ಲ ನನ್ನಿಂದನೇ ಕಣೋ ಅಣ್ಣ ಆಗಿದ್ದು. ಅವರು ಅಲ್ಲೇ ಮನೆ ಕಂತೀನಿ ಅಂದ್ರು. ನಾನು ಅವ್ರಿಗೆ ಯಾಕೋ ಸ್ವಲ್ಪ ನೆಗಡಿ ಆಗೈತೆ, ಇಬ್ನಿ ಬೇರೆ ಬೀಳ್ತೈತೆ, ಎಲ್ಲ ಆಮೇಲೆ ನೆಗಡಿ ಆಗಿ ಜ್ವರಗಿರ ಬಂದು ಮನೆ ಕಂಡರು. ಬಿಡು, ಇನ್ನೇನು ಟಾರ್ಪಲ್ ಹೊತ್ತು ಬಂದ್ರೆ ಇನ್ಯಾರು ಅಲ್ಲಿ ಯಾರು ಕಳ್ಳರು ಬರಲ್ಲ, ಏನಿಲ್ಲ, ಬರ್ರಿ ಇವತ್ತು ಒಂದ್ ದಿವಸ ಅಂತ ಹೇಳಿ ನಾನೇ ಮನೆ ಕರ್ಕೊಂಡು ಹೋದೆ. ಈಗ ಅದೇ ಬಂದಿರೋದು ಖುದ್ದು. ಈಗ ಅದಕ್ಕೆ ನಮ್ಮ ಅತ್ತೆನೂ ನನ್ನ ಗಂಡನು ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡವ್ರೆ, ನೀನೇ ಈ ಥರ ಹೇಳಿ ಮನೆ ಕರ್ಕೊಂಬಂದಿದ್ಕೆ ಹಿಂಗೆ ಬೆಂಕಿ ಬಿದ್ದು ಎಲ್ಲ ಸುಟ್ಟೋಗಿದ್ದು ನಷ್ಟ ಆಗಿದ್ದು ಅಂತನ ನನ್ ಬೈತಾ ಇದ್ದಾರೆ. ಅದಕ್ಕೆ ಅವ್ರು ಬರ್ಲಿಲ್ಲ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು. ಹೌದಾ? ಅಯ್ಯೋ ದೇವ್ರೆ, ಎಂಥ ಕೆಲಸ ಆಯ್ತು ಲಕ್ಷ್ಮಿ. ಹಾ, ಛೇ, ಅಲ್ಲ ಕಂಬಳಿನೋ ಇಲ್ಲ ಟಾರ್ಪಲೋ ಏನೋ ನಾವು ತಗೊಂಡೋಗಿ ಅಲ್ಲೇ ಮಲ್ಕೋಬೋದಾಗಿತ್ತಮ್ಮ. ಏನ್ ಇಬ್ನಿ ಏನ್ ಸೋರ್ತಾ ಇರ್ಲಿಲ್ಲ, ಕಂಬಳಿ ಗಿಂಬ್ಳಿ ಹೊತ್ಕೊಂಡಿದ್ರೆ ಚಳಿನೂ ಆಗ್ತಾ ಇರ್ಲಿಲ್ಲ. ಅಷ್ಟೊಂದು ಅಯ್ಯೋ, ಎಂಥ ಕೆಲಸ ಆಯ್ತು ಲಕ್ಷ್ಮಿ. ನನಗೇನ್ ಗೊತ್ತಿತ್ತು ರಾಧ ಹಿಂಗ್ ಬೆಂಕಿ ಬೀಳುತ್ತೆ ಅಂತನ. ಹಾ ಬಿಡು, ಇನ್ನೇನ್ ಯಾಕೆ ಕಳ್ಳರು ಬರ್ತಾರೆ ಇಲ್ಲಿ ಅಂತ ಅನ್ಕೊಂಡು ಕರ್ಕೊಂಡು ಹೋದೆ. ಆದ್ರೆ ಅದ್ ನೋಡಿದ್ರೆ ಹಿಂಗ್ ಬೆಂಕಿ ಬಿದ್ದ ಹಾಳಾಗೋಯ್ತು. ಯಾರು ಏನು ಅಂತಾನೂ ಗೊತ್ತಿಲ್ಲ, ಹೆಂಗ್ ಬೆಂಕಿ ಬಿತ್ತು ಅಂತಾನೂ ಗೊತ್ತಾಗ್ಲಿಲ್ಲ. ಅದಕ್ಕೆ ಸುಮ್ಮನಾಗಿದೀವಿ, ಇನ್ನೇನ್ ಮಾಡೋದು ಅಂತಾನ. ಅಲ್ಲಿ ಯಾರು ನೋಡಿರೋರು ಇಲ್ಲ, ಎಂಥದ್ದು ಇಲ್ಲ, ಏನೋ ಅನಾಹುತ ಆಗೈತೆ ಅನ್ಕೊಂಡು ಸುಮ್ಮನಾದ್ವಿ ಅಷ್ಟೇನೆ.
ಅಯ್ಯೋ ದೇವ್ರೇ, ಎಂಥ ಕೆಲಸ ಆಯ್ತು ಲಕ್ಷ್ಮಿ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗತ್ತೆ, ಒಂದೊಂದ್ಸಲ ಗ್ರಾಚಾರ ಕೆಟ್ಟು ಇಂಥವು ಆಗ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಹಾಂ, ಅದನ್ನೇ ಮನಸ್ಸಾಗ ಇಕ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಮುಂದಕ್ಕೆ ಅಂಥವು ಅನಾಹುತ ಮಾಡ್ಕೊಂಬಂದಂಗೆ ಎಚ್ಚರಿಕೆ ಆಗಿ ಇರಬೇಕು ಅಷ್ಟೇನೆ. ಹಾಂ,
ಅದು ಸರಿನೇ ತಗ, ನನ್ನ ಗಂಡನೂ ಹಂಗ ಅಂದ್ಕೊಂಡಿದ್ರು, ನಿಮ್ಮ ಅಣ್ಣ ಹತ್ರ ಇಸ್ಕೊಂಡಿದ್ ಸಾಲನ ಇದ್ರಾಗೆಲ್ಲ ತೀರ್ಸ್ಬಿಡೋಣ ಅಂತಾನ. ಆದ್ರೆ ಏನ್ ಮಾಡೋದಣ್ಣ, ಹಿಂಗಾಗೋಯ್ತು. ಅವ್ರಿಗೂ ನಿಮ್ಗೆ ಮಕ ತೋರ್ಸಕ್ಕೆ ಮನ್ಸಿಲ್ಲ, ಅದಕ್ಕೆ ನಾನು ಕರೆದ್ರು ಬರ್ಲಿಲ್ಲ. ನಾನು ಬರಲ್ಲ ಅಂತಂದ್ರು, ಅದಕ್ಕೆ ನಾನು ಒಬ್ಳೆ ಬಂದು ಹೇಳಿ ಹೋಗೋಣ ಅಂತ ಬಂದೆ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಕೊಡ್ತೀವಿ ನಿಮ್ ದುಡ್ಡ ಅಂತನ.
ಅಯ್ಯೋ ಅಷ್ಟೇನಾ? ನಾನೇನು ಕೇಳಿದ್ನ ಈಗ ಕೊಡುವಂತನಾ? ಬಿಡು, ಇನ್ನೊಂದ್ಸಲ ಯಾವಾಗಾದ್ರೂ ಇದ್ದಾಗ ಕೊಡುವಂತೆ. ಹಾಂ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತ ಹೇಳು. ಹಾಂ, ಸುಮ್ಮನಿರು ರಾಧಾ. ಏನಾದ್ರೂ ಅಡುಗೆ ಮಾಡೋಕೆ ಹೋಗು, ಏನನ್ನ ಸಿಹಿ ಅಡುಗೆ ಮಾಡು. ಸಿಹಿ ಅಡುಗೆ ಮಾಡ್ಕೊಂಡು ಉಂಡು ಬೆಳಗ್ಗೆಗೆ ಚಿಕನ್ನು ಮಟನ್ ತತ್ತೀನಿ, ಊಟ ಮಾಡ್ಕೊಂಡು ಹೋಗ್ಲಿ.
ಇಲ್ಲ ಅಣ್ಣ ಬೇಡ, ನನಗೆ ಚಿಕನ್ ಮಟನ್ ಏನು ಬೇಡ, ನಾನು ಯಾವ ಊಟನೂ ಮಾಡಂಗಿಲ್ಲ, ನಾನು ಹೋಗ್ಬೇಕು. ಇದೇ ವಿಷಯನೇ ಹೇಳಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ತಿರ್ಗಿ ಎಲ್ಲಿ ಜಾಸ್ತಿ ದಿನ ಆಯ್ತು ಅಂತನ ದೊಡ್ಡಮ್ಮ ಬೇರೆ ಬೈಕ್ ಅಂತಿರ್ತಾರೆ. ಅವ್ರು ಬಂದ ತಕ್ಷಣ ಅದನ್ನೇ ಕೇಳಿದ್ರು ದುಡ್ಡಿನ ಬಗ್ಗೆನ. ನನಗೆ ಅವ್ರ ಹತ್ರ ಇದೆಲ್ಲ ಹೇಳಕ್ಕೆ ಮನ್ಸು ಬರಲಿಲ್ಲ. ತಿರ್ಗಿ ಏನಾದ್ರು ಮಾತಾಡ್ತಾರೆ ಚುಚ್ಚಿ ಅಂತ ಹೇಳಿ ಸುಮ್ಮನಾದೆ, ನೀನು ಬರ್ಲಿ ಅಂತನ.
ಅಷ್ಟೇನಾ? ಹೋಗ್ಲಿ ಬಿಡು. ಹಾಂ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಏನಾದರೂ ಅಡುಗೆ ಮಾಡ್ತಾಳೆ, ಊಟ ಮಾಡ್ಕೊಂಡು ಹೋಗುವಂತೆ.
ಹೆಂಗೋ ನಿಮ್ದು ದೊಡ್ಡ ಮನ್ಸು ಕಣೋ ಅಣ್ಣ. ರಾಧನ್ಗೆ ಯಾಕೋ ಸುಸ್ತಾಗ್ತಿದ್ಯಂತೆ, ಬಿಡು, ಅವಳೇನೇನು ಅಡುಗೆ ಮಾಡ್ತಾಳೆ ಹೇಳು, ನಾನೇ ಏನಾದರೂ ಅಡುಗೆ ಮಾಡ್ತೀನಿ. ಊಟ ಮಾಡಿವ್ರಂತೆ, ನಾನು ಹೋಗ್ಲೇಬೇಕು ಇವತ್ತೇನೆ.
ಹೌದಾ, ಸುಸ್ತಾ?
ಹೌದು, ಸುಸ್ತಂತೆ ರಾಧನ್ಗೆ. ಪಾಪ ನೀರಿರ್ಲಿಲ್ಲ, ನೀರು ತಗೊಂಬ ಅಂತಂದ್ರೆ ದೊಡ್ಡಮ್ಮ ಬೈತಾ ಇದ್ರು, ಹಂಗೆ ಹಿಂಗೆ ಅಂತಾನ.
ರಾಧಾ, ನೀನೇನು ತಲೆ ಕೆಡಿಸ್ಕೋಬೇಡ, ಅಮ್ಮ ಹೇಳಿದ್ದೆ ಏನು ಮಾಡಕ್ ಹೋಗ್ಬೇಡ. ಸುಸ್ತಾದ್ರೆ ಆರಾಮಾಗಿ ಮನಿಕೊಂಡಿರು. ಹಾಂ, ನಾನೆಲ್ಲ ನೀರು ತಂದು ಒಯ್ತೀನಿ. ಹಾಂ.
ಸರಿ ಆಯ್ತು ರೀ. ಹೊರಗಡೆ ಬಚ್ಚಲ ಒಂದ್ ಸ್ವಲ್ಪ ನೀರಿಲ್ಲ, ಕೈ ಕಾಲು ತೊಳ್ಕೊಂಬಕ್ಕು, ಮುಖ ತೊಳ್ಕೊಂಬಕ್ಕು, ಒಂದ್ ಎರಡು ಬಿಂಗೆ ತಂದ್ಬಿಡಿ ಸಾಕು, ಜಾಸ್ತಿ ಏನು ಬೇಡ.
ಹೌದಾ, ತತ್ತೀನಿ ಬಿಡು. ಏನಾದ್ರೂ ಅಡುಗೆ ಮಾಡು. ಲಕ್ಷ್ಮಿ ಬಂದಿದ್ದಾಳೆ, ಏನು ಮಾಡ್ತೀಯಾ? ಹಾಂ.
ಕಿಚಡಿ ಮಾಡೋಣವಾ? ಹಾ ಲಕ್ಷ್ಮಿ, ಕಿಚಡಿ ಮಾಡಕ್ ಬರುತ್ತಾ? ನಾನು ನೀನು ನಾನು ಸಹಾಯ ಮಾಡ್ತೀನಿ. ನಾನು ಕುಕ್ಕಂಡೆ ಎಲ್ಲ ಮಾಡ್ಕೊಡ್ತೀನಿ, ನೀನು ಮಾಡು. ನನಗೂ ಆ ಒಗ್ಗರಣೆ ಅದು ಹೊಗೆ ವಾಸನೆ ಕುಡಿದ್ರೆ ಒಂಥರ ವಾಂತಿ ಬಂದಂಗಾಗುತ್ತೆ. ಸರಿ ಆಯ್ತು ರಾಧಾ, ಮಾಡ್ತೀನಿ ಹೇಳು. ಅಣ್ಣ, ನೀನು ನೀರು ತಂಬ ಹೋಗು. ನನಗೂ ತುಂಬಾ ದಿವಸದಿಂದ ಕಿಚಡಿ ತಿನ್ಬೇಕು ಅಂತ ಆಸೆ ಆಗಿತ್ತು, ಮಾಡಕ್ಕೆ ನನಗೆ ಬೇರೆ ಯಾಕೋ ಇದು ಅಗ್ಲಾಗ್ಲ ಸುಸ್ತಾದಂಗಾಗದ, ಸುಮ್ಮನಾಗಿದ್ದೆ. ಬಿಡು, ಯಾವಾಗನ ಮಾಡೋಣ ಅಂತ. ಹೆಂಗು ಇವಾಗ ನೀನು ಬಂದಿದ್ಯಲ್ಲ, ನನಗೂ ಅಷ್ಟು ಅದನ್ನ ಮಾಡಕ್ಕಷ್ಟು ಗೊತ್ತಿಲ್ಲ. ನಮ್ಮಯ್ಯನ ಹತ್ರ ಹೇಳಿದ್ರೆ ಮಾಡ್ಕೊಡೋದು, ನಾನೇ ಹೇಳಿಲ್ಲ ಬಿಡತ್ತ ಅಂತ ಸುಮ್ಮನಾಗಿದ್ದೆ. ಇವತ್ತು ಹೆಂಗು ನೀನು ಬಂದಿದ್ಯಲ್ಲ, ನಡಿ ಇಬ್ರು ಸೇರ್ಕೊಂಡು ಮಾಡೋಣ. ಹೌದಾ, ಸರಿ ಬಾ. ರಾಮು ಎಲ್ಗೋದ? ಅವನು ಎಲ್ಲ ಹೊರಗಡೆ ಆಟ ಆಡಕ್ ಹೋಗ್ತಾ ಹೋಗಿದ್ದಾನೆ, ಬರ್ತಾನೆ, ನಡಿ ನೀನು. ರಾಧಾ, ನೀನು ಕೂತ್ಕೊಂಡು ಇರು. ಎಲ್ಲ ಇಲ್ಲಿ ಏನೇನು ಸಾಮಾನು ಐತೆ ಅಂತ ಹೇಳು, ನಾನೆಲ್ಲ ಮಾಡ್ತೀನಿ. ನೀನೇನು ತೊಂದರೆ ತಮಕ್ ಹೋಗ್ಬೇಡ, ಸುಸ್ತು ಅಂತೀಯ ಮೊದ್ಲೇನು. ಹ್ಞೂ ಸರಿ ಆಯ್ತು, ಹಂಗೆ ಮಾಡೋಣ ತಗೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.